ತಾಂಡವ್ಗೆ ಅವನದ್ದೇ ಮನೆಗೆ ಆಹ್ವಾನ ಕೊಟ್ಟಿದ್ದಾರೆ ಆದಿಯವರು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ತಾಂಡವ್ಗೆ ಭಾಗ್ಯಲ ಪತಿ ಎನ್ನುವ ಸತ್ಯ ಗೊತ್ತಿಲ್ಲದೆ ತಾಂಡವ್ ಎದುರೇ ಭಾಗ್ಯಲನ್ನು ಸಿಕ್ಕಾಪಟ್ಟೆ ಹೊಗಳ್ತಾ ಇರೋ ಆದಿ ಈಗ ಅವನದ್ದೇ ಮನೆಗೆ ಆಹ್ವಾನ ಕೊಟ್ಟಿದ್ದಾನೆ. ಮುಂದೇನಾಗುತ್ತೆ? ತಾಂಡವ್ನೇ ಭಾಗ್ಯಲ ಪತಿ ಎನ್ನುವ ಸತ್ಯ ಗೊತ್ತಿಲ್ಲದೆ ತಾಂಡವ್ ಎದುರು ಭಾಗ್ಯಲನ್ನು ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾನೆ ಆದಿ. ಇದನ್ನು ಕೇಳಿ ತಾಂಡವ್ಗೆ ಮೈಯೆಲ್ಲ ಉರಿ ಹೊತ್ತಿಕೊಂಡರೂ ಆದಿ ತನ್ನ ಬಾಸ್ ಆಗಿರೋ ಕಾರಣ ಏನೂ ಹೇಳೋದಕ್ಕೆ ಆಗ್ತಾ ಇಲ್ಲ. ಇದರ ನಡುವೆಯೂ ದುಬಾರಿ ಗಿಫ್ಟ್ ಕೊಡುವ ಬಗ್ಗೆಯೂ ಆದಿ ತಾಂಡವ್ ಬಳಿ ಡಿಸ್ಕಸ್ ಮಾಡಿ ಉರಿಯುವ ಬೆಂಕಿ ತುಪ್ಪ ಸುರಿದಿದ್ದಾನೆ. ಇದೀಗ ತಾಂಡವ್ಗೆ ಇನ್ನೊಂದು ಧರ್ಮ ಸಂಕಟ ಎದುರಾಗಿದೆ. ಭಾಗ್ಯಲ ಮನೆಗೆ ಮಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆದಿ ಕುಟುಂಬ ಎಲ್ಲ ಬಂದಿದೆ. ಆದಿ ತನ್ನದೇ ಮನೆ ಅನ್ನೋ ರೀತಿಯಲ್ಲಿ ತಾಂಡವ್ ಮತ್ತು ಶ್ರೇಷ್ಠಲಿಗೂ ಇನ್ವೈಟ್ ಕೊಟ್ಟಿದ್ದಾನೆ. ಇದಾಗ್ಯೂ ಸ್ವಲ್ಪ ಅತಿಯಾಯಿತು ಎಂದು ಪ್ರೇಕ್ಷಕರು ಹೇಳ್ತಾ ಇದ್ದಾರೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಆದ್ದರಿಂದ ಆದಿಯವರು ತಾಂಡವ್ ಅವರ ಮನೆಗೆಯೇ ಕರೆದಿರೋದು ಒಂಥರ ಟ್ವಿಸ್ಟ್ ಕೊಟ್ಟಿದೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಮುಂದೆ.